ಶಂಕರ್ನಾಗ್ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಅಂತ ಒಬ್ಬರು ಮೆಸೇಜ್ ಮಾಡಿದ್ದಾರೆ. ಶಂ ಶಂಕರ್ನಾಗ್ ಮಿಷನ್ ಅಂತಾನೆ ಅವ್ರ ಹೆಸರು, ಅವ್ರದ್ದೇ ಫೋಟೋ ಹಾಕೊಂಡಿದ್ದಾರೆ, ಅಭಿಮಾನಿ ಅನ್ಸುತ್ತೆ. ನೀವು ಹೇಳಿದಿರಿ ಒಂದು ಸ್ವಲ್ಪ, ಆದರೂ ಮತ್ತೇನಾದರೂ ಹೇಳ್ಬೋದು ಅವ್ರ ಅಭಿಮಾನಿಗಳಿಗೆ?
ನೋಡಿ, ಶಂಕ್ ಏನೀಗ ಈಗ ತುಂಬ ಜನಕ್ಕೆ ಇವಾಗ ಬಂದಿದೆ ಶಂಕರ್ನಾಗು, ಇದು ರಾಮಕೃಷ್ಣ ಹೆಗಡೆ ಅವ್ರ ಪೀರಿಯಡಲ್ಲಿ ಹಿಂದೂಜಾ ಅವ್ರ ಜೊತೆ ಮಾತಾಡಿ ಇಲ್ಲಿ ಅಂಡರ್ಗ್ರೌಂಡ್ ರೈಲ್ ಮಾಡೋದಕ್ಕೆ ಸ್ವಲ್ಪ ಓಡಾಡ್ತಾಯಿದ್ರು ಅಂತ. ಮತ್ತು ಅವರು ಅದು ಒಳ್ಳೆಯ ಯೋಜನೆ. ಆದರೆ ಅವರು ನಂದಿಯಲ್ಲಿ ಒಂದು ಇದು ರೋಪ್ವೇ ಮಾಡಬೇಕು ಅಂತಲೂ ಅವ್ರ ಐಡಿಯಾ ಮಾಡಿದರು. ಅದು ಪ ಅದ್ರ ಪರ ವಿರೋಧ ಎಲ್ಲ ಮಾತಾಡಿದ್ದಾರೆ ಜನ. ನನಗೆ ಗೊತ್ತಿಲ್ಲ ಅದು ಸರಿಗಿತ್ತು ಇಲ್ಲ ಅಂತ. ಅದು ಏನು ಐಡಿಯಾ ಅಂತ ಗೊತ್ತಾದರೆ ಹೇಳ್ಬೋದು. ನಂದಿ ಬೆಟ್ಟ ಹತ್ಕೊಂಡು ಹೋಗೋದೇ ಚೆನ್ನಾಗಿದೆ, ಅದು ರೋಪ್ವೇ ಯಾಕೆ ಬೇಕು ಅಂತ. ಚೆನ್ನಾಗಿ ರೋಪ್ವೇ ಯೋಜನೆಯೂ ಚೆನ್ನಾಗಿರ್ಬೋದು, ನನಗೆ ಗೊತ್ತಿಲ್ಲ. ಓಕೆ, ಅದು ಅಂದರೆ ಅವರು ಡ್ರೀಮರ್ ಅವರು ಶಂಕರ್ನಾಗ್. ಹೊಸ ಹೊಸದು ಏನೇನೋ ಮಾಡೋಕ್ಕೆ ಭಾಳ ಆಸೆ ಇತ್ತು ಅವ್ರಿಗೆ. ಶಂಕರ್ನಾಗ್ ಇದ್ದಿದ್ರೆ ನಮಗೆ ಸ್ವಲ್ಪ ಕರ್ನಾಟಕ ಅಲ್ಲಿ ಫಿಲ್ಮ್ ಇಂಡಸ್ಟ್ರಿ ಅಟ್ಲೀಸ್ಟ್ ಮತ್ತು moving image media, so T V ಗಿವಿ ಎಲ್ಲ ಇತ್ತು. ಇಷ್ಟೊತ್ತಿಗಾಗಲೇ ನಮ್ಮದೊಂದು ಓ ಟಿ ಟಿ ಚಾನಲ್ ಇರ್ತಿತ್ತು ಅನ್ನೋ ಚೆನ್ನಾಗಿರೋದು. ಆ ಥರ I think he was a dreamer. ಆ ಥರ ದೊಡ್ಡದಾಗೆ ಡ್ರೀಮ್ ಮಾಡೋರು ಇವಾಗ ಕನ್ನಡ ಕರ್ನಾಟಕದಲ್ಲಿ ಕಮ್ಮಿ ಅನಿಸುತ್ತೆ.
ನಿಮ್ಮ ನಿಮ್ಮ ಪರ್ಸ್ನಲ್ ಒಂದು ಇಂಟ್ರಾಕ್ಷನ್ ಜೊತೆ ಇದು ಇದು ಜನರಲ್ ಪರ್ಸೆಪ್ಷನ್ ಅಂದರೆ ನಮ್ಮ ಶಂಕರ್ನಾಗ್ ಬಗ್ಗೆ ಒಬ್ಬ ಸಾರ್ವಜನಿಕ ಅವರು ಮಾತಾಡೋವಂಥದ್ದೆಲ್ಲ ಇದೆಲ್ಲ ಮಾತಾಡ್ತಾರೆ, ನೀವು ಹೇಳಿದ್ದೆಲ್ಲ, ನೀವು ಹೇಳಿದ ಡ್ರೀಮ್. ಬಟ್ ನೀವು ಇದ್ರ ಮೀರಿ ನೀವು ಒಂದು ಒಡನಾಟ, ಪರ್ಸನಲ್ ಒಡನಾಟ ಒಡನಾಟ ಇತ್ತಲ್ಲ, ಅದ್ರ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ? ಅಲ್ಲಿ ನೀವು ಕಂಡುಕೊಂಡಂಥ ಶಂಕರ್ನಾಗ್ ಆ ಥರದ್ದು ಏನಾದರೂ ಎನಿಥಿಂಗ್?
ಶಂಕರ್ನಾಗ್ ನೋಡ್ರಿ, ನನ್ನ ಇದರಲ್ಲಿ he was a team person. ಅಂದರೆ ಎಲ್ಲರ ಜೊತೆ ಕೆಲಸ ಮಾಡೋರು, ಎಲ್ಲರನ್ನು ಸೇರಿಸ್ಕೊಂಡು ಕೆಲಸ ಮಾಡೋರು, ಎಲ್ಲರ ಜೊತೆ ಸಹಜವಾಗಿರೋದಕ್ಕೆ ಬರ್ತಾಯಿತ್ತು ಅವ್ರಿಗೆ. ಅದಕ್ಕೆ ಅವ್ರ ಜೊ ಅವ್ರ ಸುತ್ತ ಇದ್ದಿದ್ದು ಒಂದು ಗ್ರೂಪ್ ಥರ ಇತ್ತು. ಅವರೆಲ್ಲ ತುಂಬ ಕೆಲಸ ಮಾಡೋಕ್ಕೆ ತುಂಬ ಉತ್ಸಾಹದಿಂದ ಮಾಡ್ತಾಯಿದ್ರು ಅವ್ರ ಜೊತೆ. ಮತ್ತು ಶಂಕರ್ನಾಗ್ಗೆ ಅವರು ಬಾಂಬೆ ಎಕ್ಸ್ಪೀರಿಯನ್ಸ್ ಇತ್ತಲ್ಲ ಅವ್ರಿಗೆ, ಅದರಿಂದ ಅವ್ರಿಗೆ ಸಾಮಾನ್ಯವಾಗಿ ಕನ್ನಡಿಗರಿಗೆ ಈ ಪರ್ಸ್ನಲ್ ಮಾರ್ಕೆಟಿಂಗ್ ಸ್ಕಿಲ್ಸ್ ಇರುತ್ತಲ್ಲ, ಕಮ್ಮಿ ಇರುತ್ತೆ ಅವ್ರಿಗೆ. ಅವ್ರಿಗೆ ಅದು ಚೆನ್ನಾಗಿತ್ತು ಅಂತ ಅನ್ಸುತ್ತೆ. ಯಾಕೆಂದರೆ ಅವರು ಹೊಲಿಸ್ಕೊಳ್ಳೋಕೆ ಬರ್ತಾಯಿತ್ತು ಅವ್ರಿಗೆ. ಇವಾಗ ಕೇಂದ್ರದಲ್ಲಿ ಮಿನಿಸ್ಟರ್ ಜೊತೆ ಮಾತಾಡೋದಕ್ಕಾಗಲಿ, ಅವ್ರಿಗೆ ಶಬಾನಾ ಆಜ್ಮಿ ಫ್ರೆಂಡು, ಅವ್ರಿಗೆ ಗಿರೀಶ್ ಕಾರ್ನಾಡ್ ಫ್ರೆಂಡ್ ಆಗಿದ್ದರು, ಅವ್ರಿಗೆ ಬಾಂಬೆಯಲ್ಲಿ ಇರುವ ಬೇರೆ ಥಿಯೇಟ್ರ್ ಅವರು, ಬೇರೆ ಇಂಟೆಲೆಕ್ಚುಯಲ್ಸು ಫ್ರೆಂಡ್ ಆಗಿದ್ದರು. ಟಿ ಎನ್ ನರಸಿಂಹನ್ ಥರ ಅವ್ರ ಪ್ರೊಡ್ಯೂಸರ್ ಅವ್ರಿಗೆ ಸಿಕ್ಕಿದ್ರು ಮಾಲ್ಗುಡಿ ಡೇಸ್ ಮಾಡೋದಕ್ಕೆ. ಆ ಮಾಲ್ಗುಡಿ ಡೇಸ್ ಮಾಡಿ ಅವ್ರಿಗೆ ತುಂಬ ಒಳ್ಳೆ ಹೆಸರು ಬಂತು. ಅವ್ರ ಮನೆಯಲ್ಲಿ ನಾನು ಎಂತೆಂಥವ್ರನ್ನ ವಿಸಿಟ್ ಮಾಡೋದು, ಅವ್ರ ಫಾರ್ಮಲ್ಲಿ ಬಂದು ನೋ ಅವ್ರ ಜೊತೆ ಮಾತಾಡೋಕ್ಕೆ ಬರೋರು ಅವ್ರನ್ನ ನೋಡಿದ್ದೀನಿ. ಅವ್ರ ವರ್ಚಸ್ಸು ಆ ಥರದ್ದು ಇತ್ತು ಶಂಕರ್ನಾಗೆ. ಅದು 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 ಅದರ ಬಳಕೆ ಕನ್ನಡಕ್ಕೆ ಆಗಿದ್ದಿದ್ರೆ ಅದು ಚೆನ್ನಾಗಿರ್ತಾ ಇತ್ತು ಅನ್ನೋದು ನಿಜ.
ಆದರೆ ಶಂಕರ್ನಾಗಲ್ಲೂ ಇನ್ನೊಂದು ಗುಣ ಇತ್ತು. ಅದು ಏನಂದರೆ ಅವರು ಅಷ್ಟು ಈಸಿಯಾಗೆ, ಆವಾಗ ನಾನು ಅದ್ರ ಬಗ್ಗೆ ಸ್ವಲ್ಪ ಅನುಮಾನಿಸ್ತಾ ಇದ್ದೆ, ಈಗ ಬೇರೆ ಥರ ಅನುಮಾನಿಸ್ತೀನಿ. ಆವಾಗ ಅವ್ರು ಸರಿಗಿಲ್ಲ ಅನ್ನೋ ಥರ ಅನುಮಾನದಲ್ಲಿ ಇರ್ತಿದ್ದೆ, ಈಗ ಅವರು ಪರವಾಗಿ ಸರಿಗಿದ್ರೇನೋ ಅನುಮಾನದಲ್ಲಿ ಇರ್ತೀನಿ. ಅವರು ಬೇಗ ಡಿಸ್ಟರ್ಬ್ ಮಾಡೋದನ್ನು ಒಪ್ಕೋತಾ ಇರಲಿಲ್ಲ ಅವರು.
ಓಕೆ ಓಕೆ.
ಬಿಲ್ಡ್ ಮಾಡೋದ್ರ ಕಡೆ ಯೋಚನೆ ಮಾಡೋರು. ಇದು ತೆಗೆದಾಕ್ಬಿಟ್ಟು ಹೊಸದು ಮಾಡಬೇಕು ಅನ್ನೋದಿರುತ್ತಲ್ಲ, ಆ ಥರ ಯೋಚನೆ ಮಾಡ್ತಾ ಇರಲಿಲ್ಲ ಅವ್ರು ಹೆಚ್ಚು. ಇದನ್ನು ಇಂಪ್ರೂವ್ ಮಾಡಬೇಕು ಅನ್ನೋ ಥರದ್ದು ಮಾಡ್ತಾಯಿದ್ರು. ಅಂದರೆ ಒಂದು ಸಿಸ್ಟಮ್ ಒಂದು ಸಿಸ್ಟಮ್ನ ಒಡೆದು ಕಿತ್ತಾಕಿ, ಒಂದು ರೆವಲ್ಯೂಷನರಿ ಐಡಿಯಾ ಇರುತ್ತಲ್ಲ, ಸಿಸ್ಟಮ್ನ ಕಿತ್ತಾಕಿ ಏನೋ ಮಾಡಬೇಕು ಅನ್ನೋದಿರುತ್ತಲ್ಲ, ಆ ಥರದ ಅಷ್ಟು ಒಪ್ತಾ ಇರಲಿಲ್ಲ ಅವರು. ದೂರದರ್ಶನನ್ನು ಒಪ್ತಾಯಿದ್ರು. ಪ್ರೈವೇಟ್ ಮೀಡಿಯಾಗಿಂತ ಇದು ಪ ದೂರದರ್ಶನ್ಗೆ ಒಂದು ನ್ಯಾಷನಲ್ ರೆಸ್ಪಾನ್ಸಿಬಿಲಿಟೀಸ್ ಅದಿರುತ್ತೆ ಮಾಡಬೇಕು ಅಂತ. ಆಗ ನಾ ತಪ್ಪು ಅಂತ ಅನ್ನಿಸ್ತಾ ಇತ್ತು. ಈಗ ಪ್ರೈವೇಟ್ ಟಿ ವಿ ಚಾನಲ್ಸ್ನಲ್ಲಿ ನೋಡಿದಾಗ ದೂರದರ್ಶನ್ ಚೆನ್ನಾಗಿತ್ತು ಅಂತ ನನಗೂ ಅನಿಸುತ್ತೆ. ಅದಕ್ಕೆ I think Shankar Nag was a dreamer and he could have become a great visionary. ಹ್ಞೂ.